Hi friends, welcome back to my channel Sangeetha Sridhar Vlogs. ಇವತ್ತು bheemana amavase ಒಂದು ವ್ಲಾಗ್ನ ಶೇರ್ ಮಾಡಬೇಕು ಅಂತಿದ್ದೀನಿ. ಅವತ್ತು ಬೆಳಗಿನ ಇದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಸೊ ಪೂಜೆ ಮಾಡಬೇಕು ಅಂತಂದರೆ ನಾನು ಕಲ್ಪೋಕ್ತ ಪ್ರಕಾರವಾಗಿಯೇ ಮಾಡೋದು. ಅಂದರೆ ಎರಡು ಜೋಡಿ ದೀಪಾಲ ಕಂಬಗಳನ್ನ ಇಟ್ಬಿಟ್ಟು ನಾನು ಅದಕ್ಕೆ ಅದನ್ನೇ ಶಿವಪಾರ್ವತಿ ಅಂತ ನಾನು ಅಂದ್ಕೊ ಅಂತ ಅಂದ್ಕೊಂಡು ಪೂಜೆ ಮಾಡೋದು. ಸೊ ಶಿವಪಾರ್ವತಿ ವಿಗ್ರಹನೂ ಇತ್ತು, ಅದು ನೋಡಿ ಮುಂದೆಗಡೆ ಇಟ್ಟಿದ್ದೀನಿ. ಸೊ ಅದನ್ನು ಕೂಡ ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಆಯಿತು. ಸೊ ಮದುವೆಗೆ ಮುಂಚೆ ನಾನು ಅರಿಶಿನದಲ್ಲಿ ಭೀಮನ್ನ ಮಾಡಿಬಿಟ್ಟು ಮಾ ಪೂಜೆ ಮಾಡ್ತಾಯಿದ್ದೆ. ಮದುವೆ ಆದಮೇಲೆ ನಾನು ಅದು ಅರಿಶಿನದ ಭೀಮನ್ನ ಒಂದು ಇಡೋದನ್ನು ನಿಲ್ಲಿಸಿದ್ದೀನಿ. ಸೊ ಏಕೆ ಅಂತಂದರೆ ಮದುವೆ ಆದಮೇಲೆ ತಿರ್ಗಾ ಭೀಮನ್ನೇನು ಇಡೋದು ಬೇಡ, ಮನೆಯವ್ರಿಗೆ ಪೂಜೆ ಮಾಡೋದು ಅಂತ. ಈ ಕಲ್ಪೋಕ್ತ ಪ್ರಕಾರವಾಗಿ ಬುಕ್ನ ಓದ್ಕೊಂಡು ಪೂಜೆ ಮಾಡೋದೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ತುಂಬ ಲೆಂತಿ ಇತ್ತು, ಒಂದು ಟೂ ಅವರ್ಸ್ ತನಕ ಪೂಜೆ ಇತ್ತು. ಸೊ ಅದಾದಮೇಲೆ ನಾನು ನಮ್ಮ ಮನೆಯವ್ರಿಗೆ ಪೂಜೆ ಮಾಡೋದನ್ನು ಮಾತ್ರ ನಾನು ವೀಡಿಯೋ ಮಾಡಿದ್ದು. ಯಾಕೆಂತಂದರೆ ಅಲ್ಲೇ ಎದುರುಗಡೆನೇ ಕೂರಿಸ್ಬಿಟ್ಟೆ, ನಾನು ಸೋಫಾ ಗೀಫಾ ಮೇಲೆ ಕೂರ್ಸೋಕೆ ಹೋಗಲಿಲ್ಲ. ಯಾಕೆಂದರೆ ದೇವ್ರ ಮನೆ ಎದುರುಗಡೆನೇ ನಾನು ಪೂಜೆ ಮಾಡಬೇಕಾದ್ರೆ, ದೇವ್ರ ಮನೆಗೆ ಪೂಜೆ ಮಾಡ್ಬೇಕಾದ್ರೆ ನಮ್ಮ ಮನೆಯವರು ಅಲ್ಲೇ ಕೂರಿಸ್ಕೊಂಡು ಅವ್ರ ಕೈಲೂ ಕೂಡ ಒಂದು ಏನು ಅರ್ಚನೆ ಮಾಡಬೇಕಾದ್ರೆ ಒಂದು ಹೂವು ಹಾಕಿಸ್ತಾ ಇದ್ದೆ.
ಈ ಕಡೆಗೆ ಬಾ ಸೈಡ್ಗೆ, ಬಾಯೊಳಗೆ ಕೈ ಹಾಕೊಂಡಿದ್ದೆ.
ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡಿದ್ರೆ ಒಳ್ಳೇದಲ್ವ ಅಂದ್ಬಿಟ್ಟು ಲಾಸ್ಟ್ ಇದರಲ್ಲಿ ಅರ್ಚನೆ ಮಾಡಬೇಕಾದ್ರೆ ಅಷ್ಟೊತ್ತರ ಹೇಳ್ಬೇಕಾದ್ರೆ ಸೊ ಅಲ್ಲೇ ಕೂತಿರಲ್ಲ ಅಂದ್ಬಿಟ್ಟು ಅಲ್ಲೇ ಒಂದು ಚಿಕ್ಕ ಸ್ಟೂಲ್ ಇಟ್ಬಿಟ್ಟು ಅಲ್ಲೇ ದೇವ್ರ ಎದುರುಗಡೆನೇ ಇವ್ರು ಇವರು ಕೂಡ ಪೂಜೆ ಮಾಡಿ ಆಶೀರ್ವಾದ ತೊಗೊಂಬರೋಣ ಅಂತ ಅಂದ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೆ, ಹೂವೆಲ್ಲ ಇಟ್ಬಿಟ್ಟು. ಸೊ ಅದಕ್ಕೆ ನಾನು ಸೋಫಾ ಮೇಲೆ ಏನು ಕೂರ್ಸೋಕೆ ಹೋಗಲಿಲ್ಲ. ಸೋಫಾ ಮೇಲೆ ಮತ್ತೆ ಆರತಿ ಮಾಡುವಾಗ ಅಲ್ಲಿ ಸೋಫಾ ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು. ಏಕೆ ಅಂತಂದರೆ ನಾನು ಕೂಡ ರೆಡಿಯಾಗಿರಲಿಲ್ಲ. ಏಕೆ ಅಂತಂದರೆ ನಾನು ಪೂಜೆ ಮಾಡಬೇಕಾದ್ರೆ ಕೂದಲು ಬಿಟ್ಟು ಕೂದಲು ಬಿಟ್ಕೊಂಡು ಪೂಜೆ ಮಾಡ್ತಾರಲ್ಲ, ಅಥವಾ ಕೂದಲು ಆರಲಿ ಅಂತ ಆ ಥರ ಎಲ್ಲ ಮಾಡ್ಕೊಂಡು ಇದು ಮಾಡಲ್ಲ. ಅದು ಗಂಟು ಕಟ್ಟಲೇಬೇಕು ಪೂಜೆ ಮಾಡಬೇಕಾದ್ರೆ, ಅದೊಂದು ಪದ್ಧತಿ. ಏಕೆಂದರೆ ಗೌರಿ ಪೂಜೆ ಮಾಡುವಾಗಲೂ ಅಷ್ಟೇ ನಮ್ಮ ಕಡೆ ಮದುವೆ ಟೈಮಲ್ಲೆಲ್ಲ ಮಾಡ್ಬೇಕಾದ್ರೆ ಗಂಟು ಕಟ್ಟೆ ಕಟ್ಟಿಸ್ತಾರೆ ನಮ್ಮ ಒಂದು ರಿಚುವಲಲ್ಲಿ. ಏನಕ್ಕೆ ಅಂತಂದರೆ ಗೌರಿ ಕೂದಲು ಗಂಟು ಕಟ್ಕೊಂಡೆ ಅಂತ ಪೂಜೆ ಮಾಡ್ತಾಯಿದ್ದಿದ್ದು. ಸೊ ಅದಕ್ಕೋಸ್ಕರನೇ ಗೌರಿ ಪೂಜೆಗೆ ಗಂಟು ಕಟ್ಟೆ ಕಟ್ಟಿಸ್ತಾರೆ. ನಮ್ಮ ಕಡೆ ಮದುವೆಗಳಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ವಿಶ್ವಕರ್ಮ ಕಮ್ಯುನಿಟಿನಲ್ಲಿ ಅವರು ಕೂದಲು ಗಂಟೆ ಕಟ್ಟಿಸ್ತಾರೆ ಯಾವಾಗಲೂ ಧಾರೆ ಟೈಮಲ್ಲಿ. ಹಾಗೆ ಬಿಡೋದು, ಜಡೆ ಹಾಕ್ಸೋದು ಅದು ಯಾವುದೂ ಇಲ್ಲ. ಏನು ಮಿಸ್ ಆದರೂ ಅದಂತೂ ಮಿಸ್ ಆಗೋಲ್ಲ. ಸೊ ಆ ಥರ ಅದಕ್ಕೆ ನಾನು ಪೂಜೆ ಮಾಡುವಾಗ ಸುಮ್ಮ ಕೂದಲು ಕೆಳಗಡೆ ಬಿಡೋಕ್ಕೆ ಹೋಗಲ್ಲ. ಸೊ ಹಿಂಗೆ ಗಂಟು ಕಟ್ಬಿಡ್ತೀನಿ. ಆಮೇಲೆ ಮನೆಯವ್ರಿಗೆ ಎಲ್ಲ ಪೂಜೆ ಮಾಡಾದಮೇಲೆ ಅವ್ರ ಕೈಲಿ ಹಣೆಗೆ ಇಟ್ಟಿಸ್ಕೊಂಡು, ತಾಳಿಗೆ ಕುಂಕುಮ ಎಲ್ಲ ಇಟ್ಟಿಸ್ಕೊಂಡೆ. ಆಮೇಲೆ ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡಿದೆ. ಸೊ ಫಸ್ಟ್ ಸ್ಟಾರ್ಟಿಂಗೆಲ್ಲ ಇವ್ರಿಗೂ ಅಯ್ಯೋ ಇದೆಲ್ಲ ಏನಕ್ಕೆ ಅಂತ ಅಂತಿದ್ರು. ಇವಾಗ ಇವಾಗ ಅಭ್ಯಾಸ ಆಗಿದೆ. ಈ ನವೆಂಬರ್ ಬಂದರೆ ನಮ್ಮ ಮದುವೆ ಆಗಿ ಐದು ವರ್ಷ ಆಗುತ್ತೆ. ನೋಡಿ ಹೇಗೆ ನಾವು ಕ ಇಷ್ಟು ದಿನ ಆಯಿತು ಅಂತ ನಮಗೆ ನಿಜವಾಗ್ಲೂ ಅನ್ನಿಸ್ತಾ ಇಲ್ಲ. ಸೊ ಇದೇ ಅಲ್ವಾ ನಮ್ಗೆ ಬೇಕಾಗಿರೋದು ಮೇನಾಗಿ. ಎಲ್ಲ ಮುತ್ತೈದೆ ಭಾಗ್ಯ ಶಾಶ್ವತವಾಗಿರಲಿ, ದೀರ್ಘ ಸೌಮಂಗಲ್ಯ ಪ್ರಾಪ್ತವಾಗಲಿ ಅಂತಲೇ ನಾವು ಕೇಳ್ಕೊಂಡು ಪೂಜೆ ಮಾಡೋದು. ಸೊ ಅವ್ರಿಗೆ ಮಾಮೂಲಿ ಪೂಜೆಗಳೆಲ್ಲ ಹೇಗೆ ಮಾಡ್ತೀವಿ ಆ ಥರನೇ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಗಂಧದ ಕಡ್ಡಿ ಧೂಪ ದೀಪನ ಎಲ್ಲ ಕೊಟ್ಟು, ನೈವೇದ್ಯಕ್ಕೂ ಅಷ್ಟೇ ಜಾಮೂನು ಮಾಡಿಟ್ಟಿದ್ದೆ. ಸೊ ಅದನ್ನೇ ನಾನು ಇಟ್ಟಿದ್ದೆ. ಸೊ ಇದು ಕೆಂಪು ನೀರು ಆರತಿ ತೆಗೆಯೋದು ಲಾಸ್ಟಲ್ಲಿ ಪೂಜೆ ಆದಮೇಲೆ ಒಂದು ಪದ್ಧತಿ ಅಲ್ವಾ, ಅದಕ್ಕೋಸ್ಕರನೇ ಬೇರೆ ಆರತಿ ರೆಡಿ ಮಾಡಿಕೊಂಡೆ. ಆಮೇಲೆ ಅವ್ರ ಕೈಲಿ ಇದನ್ನು ಆಶೀರ್ವಾದ ತಗೊಂಡೆ. ನಮ್ಮ ಮನೆಯವ್ರು ಏನು ಅಂದರೆ ನೀ ಏನೇ ಮಾಡಿದ್ರು ಸ್ವಲ್ಪ ಓವರಾಗಿ ಮಾಡ್ತೀಯ ಅಂತ ಅಂತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಆ ಒಂದು ಪೂಜೆ ಮಾಡೋ ಒಂದು ಅದರಲ್ಲಿ ನಿರತರಾಗಿದ್ದಾಗ ನಮಗೆ ಆ ಥರ ಫೀಲ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಇದೆಲ್ಲ ಲೈಫಲ್ಲಿ ಇಂಪಾರ್ಟೆಂಟು. ಯಾಕೆಂತಂದರೆ ಈಗ ಎರಡು ವರ್ಷದಿಂದ bheemana amavase ಅದು ಮಾರನೆಗೇ ನಮ್ಮ ಮನೆಯವ್ರಿಗೆ ಆಟೋದಲ್ಲಿ ಇದ್ದರು. ಸೊ ಆವಾಗ ಇದನ್ನೇ ಶೇರ್ ಮಾಡಬೇಕು ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ್ಯಕ್ಸಿಡೆಂಟ್ ಆಗ್ಬಿಟ್ಟಿತ್ತು, ಇಡೀ ಆಟೋ ಜಖಮ್ ಆಗಿತ್ತು. ಬಟ್ ಇವ್ರಿಗೆ ಮಾತ್ರ ಒಂದು ಕೂದಲೆಳೆನೂ ಕೂಡ ಏನೂ ಆಗಿರಲಿಲ್ಲ. ಸೊ ಭೀಮನ ಅಮಾವಾಸ್ಯೆಯಲ್ಲಿ ನಾನು ಪೂಜೆ ಮಾಡೋದಕ್ಕೇ ಅವರು ಸೇಫ್ ಆಗಿರೋದು ಅನ್ನೋ ನಂಬಿಕೆ ನನಗೆ. ವರ್ಷಕ್ಕೊಂದ್ಸರಿ ನೋಡಿ ಅವ್ರ ಪಾದ ತೊಳೆದ ನೀರು ಕುಡಿಬೇಕು ಅಂತ ಕುಡಿತಾ ಇರೋದು. ಇದು ಬೇರೆಯವ್ರಿಗೆ ಅತಿರೇಕ ಅಂತ ಅನ್ನಿಸ್ಬೋದು, ಬಟ್ ನಾನು ಮೊದಲಿಂದನೂ ಮಾಡ್ತೀನಿ. ಕಾದ ಪಾದ ತೊಳೆದಂದರೆ ಏನು ಕಾಲೆಲ್ಲ ಏನು ಕೊಳೆ ಏನೂ ಆಗಿರಲ್ವಲ್ಲ. ಫಸ್ಟ್ ಒಂದ್ಸರಿ ನೋಡಿ ಅವರು ಅದೇ ಬೈತವ್ರೆ, ಹಾಗೆಲ್ಲ ಓವರಾಗಿ ಮಾಡಬೇಡ ಅಂತ. ಅತಿರೇಕ ಅಂತಾನೆ ನಮ್ಮ ಮನೆಯವರು ಬೈತಾರೆ. ಆದರೆ ನಾನು ಮೊದಲೇ ಕಾಲು ತೊಳೆದು ಆ ನೀರು ಚೆಲ್ಲಿರ್ತೀನಿ ಫಸ್ಟ್ ಸ್ಟಾರ್ಟಿಂಗು. ಅದಾದಮೇಲೆ ಮತ್ತೆ ಹೊಸ ನೀರಲ್ಲಿ ಕಾಲು ತೊಳೆದ್ಬಿಟ್ಟು ನಾನು ಪೂಜೆ ಮಾಡಿರೋದು. ಏನು ಓಡಾಡ್ಕೊಂಬಂದು ಬೀದಿಯಿಂದ ಬಂದ ತಕ್ಷಣ ಹಾಗೆ ಕಾಲು ತೊಳೆದು ಕುಡಿದ್ಬಿಡಲ್ಲ ನೀರನ್ನ. ಸೊ ಹೈಜೀನು ಮೇಂಟೈನ್ ಮಾಡಬೇಕು, ನಮ್ಮ ರುಚಿಯಲ್ಲೂ ಕೂಡ ಇರಬೇಕು ಅಂತ ಅವ್ರಿಗೂ ತಿಂಡಿ ತಿನ್ನಿಸ್ದೆ. ಖೀರು ಮಾಡಿದ್ದೆ ಬೆಳಗ್ಗೆ ನೋಡಿ. ಆಮೇಲೆ ಪಾಪುಗೂ ಕೂಡ ಖೀರು ಕೊಟ್ಟೆ, ಜಾಮೂನು ಮಾಡಿದ್ದೆ, ಖೀರು ಮಾಡಿದ್ದೆ.
ಸೊ ಪೂಜೆ ಎಲ್ಲ ಆಯಿತು. ಆಮೇಲೆ ಎಲ್ಲ ವಸ್ತುಗಳನ್ನ ಅದೇ ಜಾಗಕ್ಕೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು, ಏನು ಇವ್ರಿಗೇನು ಕಾಲ್ಗೇನು ಮುಟ್ಸಿರ್ಲಿಲ್ಲ ನಾನೇನುವೆ, ಬರೀ ಆರತಿ ಮಾಡಿದ್ದೊಂದು ಈಚೆ ಇಟ್ಕೊಂಡಿದ್ದೆ ಅಷ್ಟೇ. ನೋಡಿ, ಇದು ಬೆಳಗಿನ ಜಾವ ವಾಯ್ಸ್ ಓವರ್ ಕೊಡ್ತಾ ಇರೋದು, ಅದಕ್ಕೋಸ್ಕರ ಒಂಥರ ವಾಯ್ಸು ಇನ್ನೂ ಒಂಥರ ನಿದ್ದೆಗಣ್ ಥರನೇ ಇದೆ, ಸ್ವಲ್ಪ ಅಷ್ಟು ಸಾಫ್ಟ್ ಇಲ್ಲ ನೋಡಿ. ಅದಾದಮೇಲೆ ಎಲ್ಲ ವಸ್ತುಗಳು ಆ ದೀಪ ಕ ದೀಪಾಲೆ ಕಂಬ ಆರದೇ ಇರೋಂಗೆ ನೋಡ್ಕೋಬೇಕಷ್ಟೆ. ನಾವು ಯಾವತ್ತು ಜರ್ಕಿಸ್ತೀವಿ ಅಲ್ಲಿ ತನಕನೂ ಕೂಡ ಎಣ್ಣೆ ಹಾಕ್ಕೊಂಡು ಹುಷಾರಾಗಿ ನೋಡ್ಕೋಬೇಕು. ಸೊ ಅದ್ರ ನಾನು ಅದ್ರ ಮಾರನೆಗೆ ಜರ್ಕಿಸಿದ್ದು. ಇದು ಸಂಡೇ ಇದ್ದಿದ್ದರಿಂದ ನಾನು ಸೋಮವಾರ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಟೈಮ್ ನೋಡ್ಕೊಂಡು ಕದಲಿಸ್ಬಿಟ್ಟು ಈವ್ನಿಂಗ್ ಅಷ್ಟರಲ್ಲೇ ಅದನ್ನೆಲ್ಲ ತೆಗೆದಿಟ್ಟೆ. ಸೋಮವಾರ ಸೋಮವಾರ ಅದನ್ನು ಕದಲಿಸಿದ್ದು. ಒಬ್ಬೊಬ್ಬರು ಮೂರು ದಿನ ಇಡ್ತಾರೆ, ಮೂರು ದಿನ ಇಡೋಕೆ ಹೋದರೆ ಮಂಗಳವಾರ ಬಿದ್ದುಬಿಡುತ್ತೆ ಅಂದ್ಬಿಟ್ಟು ನಾನು ಸೋಮವಾರನೇ ಕದಲಿಸಿದೆ. ಅದಾದಮೇಲೆ ಆ್ಯಸ್ ಯೂಶ್ವಲ್ ನಾನು ಸಾಂಬ್ರಾಣಿ ಹೊಗೆ ಕೊಟ್ಟಿರಲಿಲ್ಲ ಮನೆಗೆ ಅಂತ ಅಂದ್ಬಿಟ್ಟು ಅದನ್ನು ಕೊಡ್ತಾಯಿದ್ದೆ. ಸೊ ನಾನು ಈ ಒಂದು ಪೂಜೆಗೆ ಒಂದು ಆ ದೀಪಾಲೆ ಕಂಬನೇ ಶಿವಪಾರ್ವತಿ ಅಂದ್ಕೊಂಡೆ ಮಾಡೋದು ಎಲ್ಲರೂ. ಅದು ಕ ಕಲ್ಪೋಕ್ತ ಪ್ರಕಾರನೂ ಹಾಗೇ ಇರೋದು. ಆ ಕಥೆನೂ ಕೂಡ ಅಷ್ಟೇ ಚೆನ್ನಾಗಿದೆ. ಬಟ್ ನಾನು ಅದೆಲ್ಲ ಹೇಳೋಕ್ಕೆ ಟೈಮ್ ಆಗಲಿಲ್ಲ. ಸೊ ಕೈಗೂ ಕೂಡ ಅದನ್ನು ದಾರ ಕಟ್ಟಿಸ್ಕೊಂಡು ನಾನು ಅವ್ರಿಗೆ ದಾರ ಕಟ್ಟಿ ಲಾಸ್ಟಲ್ಲಿ ನೋಡಿ ಕೆಂಪಾರತಿ ಮಾಡುವಾಗ ಸೋಫಾ ಮೇಲೆ ಕೂತ್ಕೊಂಡು ಕೆಂಪಾರತಿ ಮಾಡಿ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಅವ್ರನ್ನ ಇಲ್ಲಿ ಕೂರಿಸ್ದೆ. ಇನ್ನೊಂದು ಸರಿ ಅದೇ ಫೋಟೋಗೆ ಫೋಟೋ ಸೆಷನ್ ಬೇಕಲ್ವ ಏನಾದರೂ ಒಂದು ಫೋಟೋಗಳಿಗೆ, ಅದಕ್ಕೋಸ್ಕರನೇ. ಸೊ ಅದನ್ನು ಪಾಪು
ತೆಗಿತಾರೆ.
ಅಲ್ಲೋಡಲ್ಲಿ ಸಬ್ಸ್ಕ್ರೈಬ್ ಮಾಡಿ ಏನು
ಜೊತೆಗೆ ಒಂದು ಫೋಟೋ ತೆಗಿಯೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೆ. ಅವಳು
ಲೈಕ್ ಮಾಡಿ.
ಅವಳಂತೂ ಕ್ಯಾಮ್ರಾ ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಅದೊಂದು ಶುರು ಮಾಡ್ತಾಳೆ. ಯಾಕೆ ಅಂತಂದರೆ ಅವಳು ಯಾವುದೋ ರೈಮ್ಸ್ ನೋಡ್ತಾಳಲ್ಲ, ಅದ್ರ ಲಾಸ್ಟಲ್ಲಿ ಆ ಥರ ಹೇಳ್ತಾರೆ, ಅದಕ್ಕೋಸ್ಕರ. ಸೊ ನೋಡಿ ಎಷ್ಟು ಇದೇನೇ ನಮಗೆ ಕೊನೆ ತನಕ ಕಾಪಾಡೋದು ಈ ಥರ ಪೂಜೆಗಳೇನೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಅದಾದಮೇಲೆ ನಾನು ಒಂದು ಪೂಜೆಲ್ಲ ಆಗೋಷ್ಟರಲ್ಲಿ ಲೇಟೇ ಆಯಿತು, ಒಂದು ಒಂದು ಒಪ್ಪತ್ತು ಬಿಟ್ಟಂಗೆ ಆಯಿತು ನನಗೆ. ಸೊ ಆಮೇಲೆ ನಾನು ತಿಂಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ತಿಂಡಿ ತಿಂತಾಯಿದ್ದೆ. ಅವತ್ತು ತಿಂಡಿ ನಮ್ಮ ಅತ್ತೆನೇ ಮಾಡಿದರು, ಇಡ್ಲಿ ಮಾಡಿದರು.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಂಗೀತ ಶ್ರೀಧರ್. ಸೊ ಇವತ್ತು bheemana amavase ಪೂಜೆ ಎಲ್ಲ ಆಯಿತು, ಪ್ರಸಾದ ನೈವೇದ್ಯ ಎಲ್ಲ ಆಯಿತು. ಮತ್ತು ನಮ್ಮ ಮನೆಯವ್ರಿಗೂ ಕೂಡ ಪಾದಪೂಜೆ ಎಲ್ಲನೂ ಕೂಡ ಚೆನ್ನಾಗಾಯಿತು. ಸೊ ನೋಡಿ, ಇವತ್ತನ್ನು ಬೆಳಗ್ಗೆ ಎಷ್ಟು ಗಂಟೆಗೆದ್ರು ಅಷ್ಟೇ ನೋಡಿ, ಇಲ್ಲೆಲ್ಲ ಇಲ್ಲಿ ಇಡಿ ಅಂತಂದರೆ ಕುಂಕುಮ ಇಲ್ಲಿ ಇಟ್ಬಿಟ್ಟಿದ್ದಾರೆ. ಓಕೆ ಗಾಯ್ಸ್, ಇವತ್ತು bheemana amavase ದಿನ ಎಲ್ರಿಗೂ ಒಳ್ಳೆಯದಾಗಲಿ, ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಅಂದ್ಕೊಂಡಿದ್ದೆಲ್ಲ ಒಳ್ಳೆಯದಾಗಿ ಯಶಸ್ಸಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ.
ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸಗಳನ್ನು ಕೂಡ ಮಾಡಿರೋದು. ಸೊ ಎಲ್ಲರಿಗೂ ಗೊತ್ತಿರುತ್ತೆ, ಮನೆಯೂ ಮಾಡಿ ದೀಪಸ್ತಂಭ ಇಡ್ತೀವಲ್ಲ, ದೀಪಾಲಯ ಕಂಬನ, ಅದಕ್ಕೂ ಪೂಜೆ ಮಾಡಿ ಶಾಸ್ತ್ರಬದ್ಧವಾಗಿ ನಾನು ಮಾಡೋದು. ಅಂದರೆ ಎಲ್ಲ ಕಲ್ಪೋಕ್ತ ಪ್ರಕಾರವಾಗಿ ಓದ್ಕೊಂಡೇ ಮಾಡೋದು ನಾನು. ಸೊ ಇದಾಗಿತ್ತು ಇವತ್ತಿನ ಒಂದು bheemana amavase ದಿನದ ಒಂದು ಪೂಜೆ ಅಂತ ಹೇಳ್ಬೋದು.
ನೋಡಿ, ನಾನು ತಿಂಡಿ ಎಲ್ಲ ಆದಮೇಲೆ ಇನ್ನೇನು ಅಡುಗೆಗೆ ಶುರು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಬರೀ ಅನ್ನ ಸಾಂಬಾರು ಮಾಡೋದಕ್ಕಿಂತ ಜೀರಾ ರೈಸ್ ಮತ್ತು ದಾಲ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ದಾಲ್ ಕೂಗಿಸ್ಕೊಂಡೆ. ಅದಾದಮೇಲೆ ಜೀರಾ ರೈಸ್ಗೆ ಆ್ಯಸ್ ಯೂಶ್ವಲ್ ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಲೈಟಾಗಿ ಹಾಗೇ ಮಾಡಿದೆ, ಏನು ಖಾರದ ಪುಡಿ ಹಾಕಲಿಲ್ಲ. ಅದಾದಮೇಲೆ ನೋಡಿ ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆ ಫ್ರೈ ಮಾಡ್ಬಿಟ್ಟು ನಮ್ಮ ಪಾಪಗೆ ಒಂಚೂರು ಕೊಟ್ಟೆ, ಅವಳಿಗೂ ಇಷ್ಟ.
Thank you ಅಮ್ಮ. ಹ್ಞೂ.
ನೋಡಿ, ಆಮೇಲೆ ಇದನ್ನು ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಸೊಪ್ಪು, ಚಿಕ್ಕಿ ಸೊಪ್ಪು ಮತ್ತು ಮೆ ಪಾಲಕ್ ಸೊಪ್ಪು ಅದು ಇದು ಇರುತ್ತಲ್ವ, ಸೊ ಅದನ್ನೆಲ್ಲ ಹಾಕ್ಕೊಂಡ್ರೆ ಮೆಂತ್ಯ ಸೊಪ್ಪು ಅದೆಲ್ಲ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಇದು ಫ್ರೈ ಮಾಡಿಬಿಟ್ಟು ಅದಕ್ಕೇ ನಾನು ದಾಲ್ನ ಸುರ್ಕೊಂಡೆ. ದಾಲ್ಗೆ ನಾನು ತೊಗರಿಬೇಳೆ ಮತ್ತು ಹೆಸರುಬೇಳೆ ಹಾಕಿದ್ದೆ, ಕೂಗಿಸ್ಕೊಂಡಿದ್ದೆ. ಸೊ ಅದನ್ನು ಚೆನ್ನಾಗಿ ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿದೆ. Same as usual dal fry, ಜೀರಿಗೆ ಹಾಕಿದೆ ಒಗ್ಗರಣೆಗೆ, ಸಾಸಿವೆ ಹಾಕಲಿಲ್ಲ. ಸಾಸಿವೆ ಹಾಕಿದ್ರೆ ಒಂಥರ ಈ ಥರ ಏನು ಬೇಳೆ ಸಾಂಬಾರು ಥರ ಫ್ಲೇವರ್ ಬರುತ್ತೆ ಅಂತ ಜಸ್ಟ್ ಜೀರಿಗೆ ಹಾಕಿದೆ ಅಷ್ಟೇ. ನೋಡಿ, ಇದು ಕೂಗ್ತು, ಏನೂ ಹಾಕಿಲ್ಲ, ಬರೀ ಒಂಚೂರು ಹುಳಿಗೆ ನಿಂಬೆಹಣ್ಣು ಹಾಕಿದ್ದು, ಉಪ್ಪು ಹುಳಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಇನ್ನೇನು ನಾನು ಜಾಸ್ತಿ ಹಾಕೋಕೆ ಹೋಗಿಲ್ಲ ಅದಕ್ಕೆ ಜೀರಾ ರೈಸ್ಗೆ. ನೋಡಿ, ಇದಕ್ಕೆ ಲಾಸ್ಟಲ್ಲಿ ಒಂಚೂರು ಸೀಸನಿಂಗ್ ಇದು ಆಪ್ಷನಲ್ಲು, ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ. ಜಾಸ್ತಿ ಎಣ್ಣೆ ಕಾದ್ಬಿಟ್ರೆ ಸೀದೆ ಹೋಗ್ಬಿಡುತ್ತೆ ನೋಡಿ, ಅಲ್ಲಿ ಬರ್ರಂತ ಸೀದೆ ಹೋಯ್ತು ಒಂದೇ ಸರಿ. ಜಾಸ್ತಿ ಕಾಯಿಸ್ಕೊಂಡ್ರೆ ಹಾಗೇನೆ ಅದು. ಆಮೇಲೆ ಇನ್ನೊಂಚೂರು ಮಿಕ್ಸ್ ಮಾಡಿದೆ. ರೆಡ್ ಚಿಲ್ಲಿ ಪೌಡ್ರನ್ನ ಬಿಸಿ ಎಣ್ಣೆಗೆ ಹಾಕ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡೋದಷ್ಟೇ. ಬಟ್ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ಇದು ಜೀರಾ ರೈಸ್ಗೆ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತ ಹೇಳ್ಬೋದು. ಲಾಸ್ಟಲ್ಲಿ ಹಸಿ ಇದನ್ನು ಕೊತ್ತಂಬರಿ ಸೊಪ್ಪನ್ನ ಉದುರ್ಸೋದು ಅಷ್ಟೇ. ನೋಡಿ, ಇದು ಎಷ್ಟು ಚೆನ್ನಾಗಾಗಿದೆ. ಇದು ಬರೀ ಚಕ್ಕೆ ಲವಂಗ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣಸಿನ್ಕಾಯಿ, ಒಂಚೂರು ಈರುಳ್ಳಿ, ಜೀರಿಗೆ ಇಷ್ಟೇ, ಇನ್ನೇನೂ ಹಾಕಿಲ್ಲ ಇದಕ್ಕೆ. ಪೌಡ್ರುಗಳು ಏನೂ ಹಾಕಿಲ್ಲ. ಹುಳಿಗೆ ಒಂಚೂರು ನಿಂಬೆ ನಿಂಬೆಹಣ್ಣು ಬಿಡ್ಬೋದಷ್ಟೇ, ಟೊಮೊಟೊನೂ ಹಾಕಿಲ್ಲ. ಸೊ ಅದಕ್ಕೋಸ್ಕರ ನೋಡಿ ಎಷ್ಟು ವೈಟ್ ರೈಸ್, ಬರೀ ವೈಟ್ ರೈಸ್ ಮಾಡ್ಕೊಳ್ಳೋದಕ್ಕಿಂತ ಬೇಜಾರಾಗುತ್ತೆ ಅಂತನ್ನೋರು ದಾಲ್ ಫ್ರೈ ಮಾಡಿದ್ರೆ ಈ ಥರ ಒಂದು ಲೈಟಾಗಿ ಒಂದು ಒಗ್ಗರಣೆ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮಧ್ಯಾಹ್ನಕ್ಕೆ ಆಗುತ್ತೆ ಅಂದ್ಬಿಟ್ಟು ಅದೇ ಮಾಡಿದೆ. ನಮ್ಮನೆಯವ್ರಿಗಂತೂ ಈ ಥರ ಫುಡ್ಡು ಲೈಟಾಗಿ ಮಾಡಿದ್ರೆ ತುಂಬ ಇಷ್ಟ. ಹೆವಿ ಮಸಾಲೆ ಎಲ್ಲ ಹಾಕಿದ್ರೆ ಅವ್ರಿಗೆ ಇಷ್ಟ ಆಗೋಲ್ಲ. ನೋಡಿ, ಆಮೇಲೆ ಪಾಪುಗೆ ನಮಗೆ ಎಲ್ರಿಗೂ ಕೂಡ ಬಡಿಸ್ದೆ, ನಿನ್ನ ಮಧ್ಯಾಹ್ನ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು.
ಸೊ ದಾಲ್ ಫ್ರೈಗೆ ಮಧ್ಯದಲ್ಲಿ ಒಬ್ಬೊಬ್ರಿಗೆ ಪ್ಲೇನ್ ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಒಂದೆರಡು ತರಕಾರಿಗಳನ್ನ ಆ್ಯಡ್ ಮಾಡಿದ್ದಿದ್ದು. ತರಕಾರಿ ಮತ್ತು ಸ್ವಲ್ಪ ಸೊಪ್ಪು ಆ್ಯಡ್ ಮಾಡಿದ್ದೆ. ನಮ್ಮ ಮನೆಯವರಂತೂ ತುಂಬ ಇಷ್ಟಪಟ್ಟು ತಿಂದರು. ಪಾಪುಗೂ ಅಷ್ಟೇ, ಮಕ್ಳಿಗೂ ಇಷ್ಟ ಆಗುತ್ತೆ. ಏಕೆಂದರೆ ಅದೊಂಥರ ಅದಕ್ಕೆ ತುಪ್ಪ ಹಾಕ್ಕೊಂಡು ಒಗ್ಗರಣೆಗೂ ತುಪ್ಪ ಹಾಕ್ಬೋದು. ಮೇ ಪಾಪಕ್ಕೆ ತಿನ್ನಿಸ್ಬೇಕು ಅಂದರೆ ಮೇಲುಗಡೆನೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿಸ್ಬೋದು. ಸೊ ತುಂಬ ಚೆನ್ನಾಗಾಯಿತು ಗೈಸ್. ಊಟ ಎಲ್ಲ ಆದಮೇಲೆ ನಾನು ಈವ್ನಿಂಗು ಏನೇ ಈವ್ನಿಂಗ್ ತನಕ ಏನಿದೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನಾನು ಆ ಆ ಒಂದು ದೀಪಾವಳಿ ಕಂಬಗಳನ್ನ ಇಟ್ಟಿದ್ನಲ್ಲ, ಅದಕ್ಕೆ ಕೆಂಪಾರತಿ ತೆಗಿಯೋಣ ಅಂದ್ಬಿಟ್ಟು ತೆಗಿತಾ ಇದ್ದೆ. ನೋಡಿ, ಈ ಕೆಂಪಾರತಿ ನಮ್ಮ ಮನೆಯವ್ರಿಗೆ ಆರತಿ ಮಾಡಾದಮೇಲೆ ಆ ಪ್ಲೇಟೆಲ್ಲನೂ ನಾನು ಕ್ಲೀನ್ ಮಾಡಿಕೊಂಡು ಮತ್ತೆ ಹೊಸದಾಗಿ ಹೊಸ ಬತ್ತಿ, ಹೊಸ ಎಣ್ಣೆ, ಹೊಸ ನೀರು ಹಾಕ್ಕೊಂಡು ಮಾಡಿರೋದು. ಏಕೆಂದರೆ ಅವರು ಮಾಡಿರೋದ್ರಲ್ಲೇ ಮಾಡಬಾರ್ದಲ್ವ ದೇವ್ರಿಗೆ ಅಂತ. ಕೆಂಪಾರತಿ ಎಲ್ಲ ಆದಮೇಲೆ ನಾನು ರಾತ್ರಿ ನೈಟ್ಗೆ ಪೂರಿ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಪೂರಿ ತಿನ್ನೋರು ಪೂರಿ ತಿನ್ನಲಿ, ಇಲ್ಲಾಂದರೆ ಚಪಾತಿ ತಿನ್ನೋರು ಚಪಾತಿ ತಿನ್ನಲಿ ಅಂತಂದ್ಬಿಟ್ಟು ನಾನು ಜಾಸ್ತಿನೇ ಕಲಸಿದೆ ಈವ್ನಿಂಗ್ಗೆ ಅಂತ. ಯಾಕೆಂದರೆ ದಾಲ್ ಇತ್ತಲ್ವ, ಮಧ್ಯಾಹ್ನ ಮಾಡಿ ದಾಲ್ ಇತ್ತು, ಮತ್ತು ಇದು ಜೀರಾ ರೈಸು ಇತ್ತು, ಬೆಳಗ್ಗೆ ಮಾಡಿಟ್ಟಿದ್ದು ಪ್ರಸಾದಕ್ಕೆ ಅಂತ ಮಾಡಿದ್ದು ಖೀರು ಕೂಡ ಇತ್ತು. ಸೊ ಜಾಮೂನು ಮಾಡಿಬಿಡೋಣ ಅಂದ್ಬಿಟ್ಟು ನಾನು ಈವ್ನಿಂಗ್ ಜಾಮೂನು ಮಾಡಿದೆ. ಬೆಳಗ್ಗೆ ಮಾಡಿರಲಿಲ್ಲ, ಈವ್ನಿಂಗ್ ಪೂರಿ ಜೊತೆಗೆ ಮಾಡಿದೆ. ಪೂರಿ ಎಣ್ಣೆಗೆ ಹಾಕಬೇಕಾದ್ರೆ ಆ ಜಾಮೂನು ಎಣ್ಣೆಗೆ ಹಾಕೊಂಬಿಡೋಣ ಅಂತ. ಸೊ ಬೆಳಗ್ಗೆ ಬರೀ ನಾನು ಖೀರು ಮಾಡಿದ್ದಿದ್ದು. ಸೊ ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ನೋಡಿ, ಆ್ಯಸ್ ಯೂಶ್ವಲ್ ಪೂಜೆ ಈವ್ನಿಂಗ್ ಅಂತಂದಮೇಲೆ ಸ್ವಲ್ಪ ನಮ್ಮದು ಸಾಯಂಕಾಲನೂ ಕೂಡ ದೇವ್ರ ಪೂಜೆ ಎಲ್ಲ ಮಾಡಿದೆ. ಸೊ ನಮ್ಮ ಅತ್ತೆ ಏನೋ ಅವರೆಕಾಯಿ ಏನೋ ಹಿಡಿತಾಯಿದ್ರು ನೋಡಿ. ಒಂದು ಕರ್ಟನ್ ಬಿಟ್ಬಿಟ್ಟೆ, ಯಾಕೆಂದರೆ ಇದು ಮಣೆ ಇಟ್ಟಿರೋದ್ರಿಂದ ದೇವ್ರ ಮನೆ ಬಾಗ್ಲಾಕೋಕ್ಕಾಗ್ತಿರಲಿಲ್ಲ, ಅದಕ್ಕೆ ಕರ್ಟನ್ ಥರ ಒಂದು ಸೀರೆ ಬಿಟ್ಬಿಟ್ಟಿದೆ, ಚೆನ್ನಾಗಿರೋದು, ಯೂಸ್ ಮಾಡದೇ ಇರೋದು. ನೋಡಿ, ಅದಾದಮೇಲೆ ಆ್ಯಸ್ ಯೂಶ್ವಲ್ ಸಕ್ಕರೆ ಪಾಕ ಮಾಡ್ಕೊಂಡಿದ್ದಲ್ಲ, ಅದಕ್ಕೆ ಫಸ್ಟು ಎಣ್ಣೆ ಕಾಯಿಸ್ಬಿಟ್ಟು ಅದಕ್ಕೆ ಜಾಮೂನ್ ಹಾಕಿ, ಅಂದರೆ ಜಾಮೂನ್ ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಲಿ ಅಂದ್ಬಿಟ್ಟು ಅಲ್ಲಿ ತನಕ ನಾನು ಪೂಜೆ ಮಾಡ್ತಾಯಿದ್ದೆ. ಮತ್ತು ಇದ್ರದ್ದು ಪೂರಿ ಹಿಟ್ಟು ಕೂಡ ಸಾಫ್ಟ್ ಆಗಬೇಕಲ್ವ, ಸೊ ಆವಾಗ ಕಲಸಿಟ್ಟಿದ್ದು ತೋರಿಸ್ದೆ. ಇವಾಗ ಅದನ್ನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಅದು ಎಲ್ಲ ಸಾಫ್ಟ್ ಆಗೋ ತನಕ ನಾನು ಪೂಜೆ ಮಾಡಿಬಿಟ್ಟು ಬಂದಿದ್ದೆ. ಸೊ ಅದಾದಮೇಲೆ ಜಾಮೂನೆಲ್ಲ ನಾನು ಸಕ್ಕರೆ ಪಾಕದೊಳಗಡೆ ಹಾಕ್ದೆ. ಆಮೇಲೆ ಅದು ಪಾಡ್ಗೆ ಅದು ನೆನೀತಾ ಇರಲಿ ಅಂತ ಅಂದ್ಬಿಟ್ಟು. ನೋಡಿ, ನಮ್ಮ ಮನೆಯ ಒಂದು ವಿಷಯ ನಾನು ಹೇಳಲೇ ಇಲ್ಲ, ಪಾದ ಪೂಜೆ ಮಾಡಿದ್ಮೇಲೆ ಅವ್ರು ಏನು ಗಿಫ್ಟ್ ಕೊಟ್ಟರು ಅಂತ ಅಂದ್ಬಿಟ್ಟು ಅಲ್ಲಿ ನಾಮಕಾವಸ್ಥೆಗೆ ನನ್ನ ಕೈಗೆ ದುಡ್ಡು ಕೊಟ್ಟರು ಅಷ್ಟೇ. ಸೊ ಅವ್ರು ಏನೋ ಒಂದು ವಸ್ತು ಏನು ಕೊಟ್ಟರು ಅಂತಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಮತ್ತು ಅದನ್ನು ತೋರಿಸ್ತೀನಿ ಏನು ವಸ್ತು ಕೊಟ್ಟರು ನನಗೆ ಅಂತ. ಸೊ ಅದು ಆವಾಗ ಪೂರಿ ಹಾಕೊಂಬಿಡೋಣ ಅಂದ್ಬಿಟ್ಟು ಸೊ ಪೂರಿ ಹಾಕ್ತಾಯಿದ್ದೆ. ನಮ್ಮ ಮನೆಯವರಂತೂ ಇತ್ತೀಚೆಗೆ ತುಂಬ ನೀನು ಎಣ್ಣೆ ಜಿಡ್ಡು ತಿನ್ನಿಸಿ ತಿನ್ಸಿನೇ ಈ ಥರ ಇದು ಮಾಡ್ತಾಯಿದೀಯ ಅಂತಂತ. ಸೊ ಪರವಾಗಿಲ್ಲ, ಯಾವಾಗಲೂ ಒಂದ್ಸರಿ ಈಗ ನೋಡಿ ಚಪಾತಿ ನಾಲ್ಕು ತಿನ್ನೋ ಜಾಗದಲ್ಲಿ ಎರಡು ಚಪಾತಿ ಒಂದು ಪೂರಿ, ಸುಮ್ಮನೆ ಬಾಯಿ ರುಚಿಗೆ ಅಷ್ಟೇ, ಇನ್ನೇನಿಲ್ಲ. ಯಾವಾಗಲೂ ಒಂದು ಸರಿ ಮಾಡ್ತೀವಲ್ವ, ನಾವೇನು ಪೂರಿನ ಏನು ದಿನ ಮಾಡ್ತಾಯಿರ್ತೀವ, ಏನಿಲ್ಲ. ನಮ್ಮ ಪಾಪುಗೆ ಅಂತ ಅಂದ್ಬಿಟ್ಟು ಅವಾಗವಾಗ ಅವಳ ಅಳತೆಗೆ ಮಾಡ್ತೀವಿ ಅಷ್ಟೇ. ಸೊ ಅವತ್ತು ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಮಾಡಿದೆ ಅಷ್ಟೇ.
ಸೊ ಪೂರಿ ಜೊತೆಗೆ ಅದು ಶಾವಿಗೆ ಖೀರು ಕೂಡ ಟೇ ಅದೊಂಥರ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿದ್ದು. ಅದಾದಮೇಲೆ ನೋಡಿ ದೇವ್ರಿಗೆ ಫಸ್ಟ್ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಅದು ನೆಂದಿತ್ತಲ್ಲ ಜಾಮೂನ್ನ ಫಸ್ಟ್ ದೇವ್ರಿಗೆ ಇಟ್ಬಿಟ್ಟೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಆಮೇಲೆ ನಾವು ಊಟ ಮಾಡಿದ್ವಿ ಪೂರಿ ಜೊತೆಗೆ ದಾಲು. ದಾಲ್ ಮೇಲ್ಗಡೆ ಹಸಿ ಈರುಳ್ಳಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ. ಸೊ ಊಟ ಎಲ್ಲ ಆದಮೇಲೆ ಇವಾಗ ನೋಡಿ ಅವ್ರು ನಮ್ಗೆ ಏನು ಗಿಫ್ಟ್ ಕೊಟ್ಟರು ಅಂದರೆ ಇದೇನೆ ವಾಟರ್ ಪ್ಯೂರಿಫೈಯರು. ನೋಡಿ ಮನೆಗೆ ಹೆಲ್ಪ್ ಆಗೋಂಥದ್ದೇ ಕೊಟ್ಟರೆ ನಮಗೂ ಖುಷಿ ಅಲ್ವಾ. ಸುಮ್ಮನೆ ಬೇಡದೇ ಇರೋದು ಅಥವಾ ಯಾವುದೋ ಒಂದು ನಮ್ಗೆ ಗೊತ್ತಿಲ್ಲದೇನೆ ಏನೋ ಒಂದು ವಸ್ತು ತಂದ್ಬಿಟ್ಟು ಆಮೇಲೆ ಅಯ್ಯೋ ಅದೇ ಯಾಕೆ ತಂದ್ರಿ ಅಂತ ಅಂದ್ಬಿಟ್ಟು ನಾನು ಏನಾದರೂ ಹೇಳ್ತೀನಿ ಅಂತ ಅಂದ್ಬಿಟ್ಟು ಅವರು ಮನೆಗೆ ಏನು ಬೇಕೋ ಅದೇನೇ ಒಂದು ಐಡಿಯಾ ಇತ್ತು, ಬಟ್ ತಂದಿರಲಿಲ್ಲ, ನಾನೇ ಅವಾಯ್ಡ್ ಮಾಡ್ತಾಯಿದ್ದೆ. ಸೊ ನಮ್ಮ ಮನೆಯವರು ತಂದ್ಬಿಟ್ರು.
ಅದನ್ನು ನಾನು ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಮ್ಮ ಮನೆಯವರು ಅದನ್ನು ಅದನ್ನೇ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಕೊಟ್ಟರು. ನೋಡಿ, ಮನೆಗೆ ಅನುಕೂಲ ಆಗೋಂಥ ವಸ್ತುಗಳು ಕೊಟ್ಟರೆ ಅದು ನಿಜವಾಗ್ಲೂ ಖುಷಿಯಾಗುತ್ತೆ. ಅದು ಬಿಟ್ಬಿಟ್ಟು ಸರ್ಪ್ರೈಸಾಗಿ ತರ್ತೀವಿ ಅಂತ ಅಂದ್ಬಿಟ್ಟು ನಮಗೆ ಇಷ್ಟ ಇಲ್ಲದೆ ಇರೋವಂಥ ವಸ್ತುಗಳು ಹಂಗಂತ ಅವ್ರು ಪ್ರೀತಿಯಿಂದ ತಂದಿರ್ತಾರೆ, ಅಕ್ಸೆಪ್ಟ್ ಮಾಡಲೇಬೇಕು. ಹಂಗಂತ ಪ್ರೀತಿಯಿಂದ ತಂದಿವಿ ಅಂತಂದ್ಬಿಟ್ಟು ಸುಮ್ಮನೆ ಆ ಒಂದು ವಸ್ತುಗೆ ಅಷ್ಟು ಬೆಲೆ ಕೊಡೋಕೆ ಆಗ ಆಗದೇ ಇದ್ರೂ ತುಂಬ ಜಾಸ್ತಿ ಕೊಟ್ಬಿಡ್ತಂದ್ರೆ ನಮಗೆ ಒಂಥರ ಹೊಟ್ಟೆ ಉರಿಯುತ್ತಲ್ವ, ಸುಮ್ಮನೆ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ತಂದ್ಬಿಟ್ರಲ್ಲ, ನಾವು ಅದು ನಮ್ಮನ್ನಾದರೂ ಕರ್ಕೋಗಿದ್ರೆ ಒಂಚೂರು ಬಾರ್ಗೇನಾದರೂ ಮಾಡ್ತಿದ್ವಿ ಅಂತ ಅನಿಸುತ್ತೆ. ಸೊ ಇದಾದರೂ ಫಿಕ್ಸ್ಡ್ ಪ್ರೈಸು ಒಂದು ಅಪ್ಲಯನ್ಸಸ್ಗಳೆಲ್ಲ. ಸೊ ಅದಕ್ಕೆ ತೊಗೊಂಬಂದರು. ಯಾಕೆಂದರೆ ನೋಡೋರು ಅವರೂ ಯಾವ್ದಾದ್ರು ಒಂದು ವಸ್ತುಗಳನ್ನ ಸುಮ್ಮನೆ ಅದಕ್ಕಷ್ಟು ವ್ಯಾಲ್ಯೂನೇ ಇರೋಲ್ಲ, ಹಂಗಾದ್ರು ತುಂಬ ಅದಕ್ಕೆ ವ್ಯಾಲ್ಯೂಗಿಂತ ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಬಂದುಬಿಟ್ಟಿರ್ತಾರೆ. ಸೊ ಅದಕ್ಕೆ ಈ ಸರಿ ಹೋಮ್ ಅಪ್ಲಯನ್ಸಸ್ಸೇ ಗಿಫ್ಟ್ ಮಾಡಿಬಿಟ್ರು. ಆವಾಗ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಬಂದಿದ್ದು ಫಿಕ್ಸ್ ಮಾಡಾದಮೇಲೆ ಈ ಕ್ಲಿಪ್ಪಿಂಗ್ ತೆಗೆದಿದ್ದು, ಅದಕ್ಕೆ ಇವಾಗ ತೋರ್ಸೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದ್ರ ಜೊತೆಗೆ ಆ್ಯಡ್ ಆನ್ ಮಾಡಿದ್ದೀನಿ. ಕೆಂಟು ವಾಟರ್ ಪ್ಯೂರಿಫೈಯರ್ ನಾವು ತೊಗೊಂಡಿದ್ದು, ಆರ್ ಒ ಯು ವಿ ಮತ್ತು ಯು ಎಫ್ ಕಾಂಬಿನೇಷನ್ದು. ನೋಡಿ ಗೈಸ್, ಇದಾಗಿತ್ತು ಇವತ್ತಿನ ಒಂದು ಭೀಮನ ಅಮಾವಾಸ್ಯೆಯ ಪೂಜೆಯ ವ್ಲಾಗ್ ಅಂತ ಹೇಳ್ಬೋದು. ಸೊ ಇದೆಲ್ಲ ನಮ್ಮ ನಮ್ಮ ರಿಚುವಲ್ಸಿಗೆ ಬಿಟ್ಟಿದ್ದು, ನಾವು ಯಾವ ಥರ ಮಾಡ್ತೀವಿ ಆ ಥರ ಮಾಡ್ಬೋದು. ಒಬ್ಬೊಬ್ರಿಗೆ ದೀಪಾವಳಿ ಕಂಬ ಇಟ್ಟು ಅಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ ಅಂತಂದ್ರೆ ಅಟ್ಲೀಸ್ಟ್ ಅವ್ರ ಮನೆಯವ್ರ ಪಾದ ಪೂಜೆ ಏನಾದರೂ ಕಂಪಲ್ಸರಿ ಮಾಡಲೇಬೇಕು. ಅದೇ ಇದೆಲ್ಲ ಮೊದಲಿಂದ ನಡೆದು ಬಂದಿಲ್ಲ, ಆ ಥರ ಏನು ಅನ್ನೋಂಗಿಲ್ಲ, ಯಾರು ಬೇಕಾದರೂ ಮಾಡ್ಬೋದು ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care.